ಶಿರಹಟ್ಟಿ ತಾಲೂಕಿನ ಮಾಗಡಿಕೆರೆ ಇತ್ತೀಚೆಗೆ ಪ್ರಸಿದ್ಧವಾದ ತಾಣವಾಗಿದೆ. ಬಣ್ಣ ಬಣ್ಣದ ಸುಂದರ ವಿದೇಶಿ ಪಕ್ಷಿಗಳು ಪ್ರತಿ ವರ್ಷ ತಪ್ಪದೆ ಇಲ್ಲಿಗೆ ವಲಸೆ ಬರುತ್ತವೆ. ಕಣ್ಣಿಗೆ ಮುದ ನೀಡುವ ಪಕ್ಷಿಗಳನ್ನು ಈಗ ನೋಡೋಣ ಬನ್ನಿ.
ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ. ಪ್ರಭುವಿನ ಈ ವಚನ ಮಾಗಡಿ ಕೆರೆಗೆ ವಲಸೆ ಬರುವ ಪಕ್ಷಿಗಳನ್ನು ನೋಡಿದಾಗ ನೆನಪಾಗುತ್ತದೆ. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಮಾಗಡಿ ಕೆರೆ ಉತ್ತರ ಕರ್ನಾಟಕದಲ್ಲಿ ವಲಸೆ ಪಕ್ಷಿಗಳ ಏಕೈಕ ಪ್ರಸಿದ್ಧ ತಾಣವಾಗಿದೆ. ಪಾಕಿಸ್ತಾನದ ಲಡಾಖ್, ಹಿಮಾಲಯದ ಪ್ರದೇಶಗಳಿಂದ ಬಾರ್ ಹೆಡೆಡ್ ಗೂಸ್ದಂತಹ ಪಕ್ಷಿಗಳು ಮಾಗಡಿ ಕೆರೆಗೆ ಪ್ರತಿ ವರ್ಷ ವಲಸೆ ಬರುತ್ತವೆ. ಮಾಗಡಿ ಕೆರೆಯ ವಿಶೇಷ ಪರಿಸರ ಪಕ್ಷಿಗಳನ್ನು ಆಕರ್ಷಿಸಿರಬಹುದು ಎಂದು ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಅಭಿಪ್ರಾಯಪಡುತ್ತಾರೆ.
ಇಲ್ಲಿ ಮುಖ್ಯವಾಗಿ ವಲಸೆ ಬರುವಂಥ ಪಕ್ಷಿಗಳು ಎರಡು. ಒಂದನೇದು ಬಾರ್ ಹೆಡೆಡ್ ಗೂಸ್ ಅಂತ ನಾವು ಹೇಳ್ತೇವೆ, ಇನ್ನೊಂದು ಬ್ರಾಹ್ಮಿಣಿ ಡಕ್ ಅಂತೇಳಿ. ಬಾರ್ ಹೆಡೆಡ್ ಗೂಸು ಮತ್ತು ಈ ಬ್ರಾಹ್ಮಿಣಿ ಡಕ್ಕು ಇದು ಉತ್ತರ ಭಾರತದಿಂದ ವಲಸೆ ಬರ್ತದೆ. ನಿಖರವಾಗಿ ಹೇಳಬೇಕಂತಂದರೆ ಲಡಾಖ್ ಪ್ರದೇಶದಿಂದ ಇದು ಇಲ್ಲಿಗೆ ವಲಸೆ ಬರ್ತದೆ. ವಲಸೆ ಬರೋದು ಸಾಧಾರಣ ನವೆಂಬರ್ 2 ಅಥವಾ 3ನೇ ವಾರದಲ್ಲಿ ಬರ್ತದೆ. ಬೇಸಿಗೆಯಲ್ಲಿ ಅಂದರೆ ಮಾರ್ಚ್ 2 ಅಥವಾ 3ನೇ ವಾರದಲ್ಲಿ ಮತ್ತೆ ತನ್ನ ಒರಿಜಿನಲ್ ಪ್ಲೇಸ್ಗೆ ಹೋಗ್ತದೆ. ಈ ಬಾರ್ ಹೆಡೆಡ್ ಗೂಸು ಸುಮಾರು ಒಂದು 5,000 ಬರ್ಡ್ಸ್ ಬರ್ತದೆ. ಮತ್ತು ಬ್ರಾಹ್ಮಿಣಿ ಡಕ್ಕು ಭಾಳ ಕಡಿಮೆ ಬರ್ಡ್ಸ್ ಇಲ್ಲಿ ಬರ್ತದೆ, ಸುಮಾರು ಒಂದು 50ರಿಂದ 100 ಬರ್ಡ್ಸ್ ಬರ್ಬೋದು.
ಅರಣ್ಯ ಇಲಾಖೆಯವರು ಪಕ್ಷಿಗಳ ಅನುಕೂಲಕ್ಕಾಗಿ ಕೆರೆಯ ಮಧ್ಯ ನಡುಗಡ್ಡೆಯನ್ನು ನಿರ್ಮಿಸಿದ್ದಾರೆ. ಗ್ರಾಮದ ಬಸವೇಶ್ವರ ಯುವಕ ಸಂಘದ ಯುವಕರು ಪಕ್ಷಿಗಳ ರಕ್ಷಣೆಯ ಜವಾಬ್ದಾರಿಯನ್ನು ಅತ್ಯಂತ ಪ್ರೀತಿಯಿಂದ ವಹಿಸಿಕೊಂಡಿರುವುದರಿಂದ ಪಕ್ಷಿಗಳ ರಕ್ಷಣೆ ಸಾಧ್ಯವಾಗಿದೆ. ಸುಮಾರು 6 ವರ್ಷಗಳಿಂದ ಸಾವಿರಾರು ಪಕ್ಷಿಗಳು ಇಲ್ಲಿಗೆ ವಲಸೆ ಬರುತ್ತವೆ. ಇಲ್ಲಿನ ವಿಶಾಲವಾದ ಕೆರೆ ವಿದೇಶಿ ಪಕ್ಷಿಗಳನ್ನು ಪ್ರವಾಸಿಗರನ್ನು ಆಕರ್ಷಿಸುತ್ತಿರುವುದು ಅಚ್ಚರಿಯ ಸಂಗತಿ ಏನಲ್ಲ. ಸರಕಾರದ ವಿವಿಧ ಇಲಾಖೆಗಳು ಮನಸ್ಸು ಮಾಡಿ ಮಾಗಡಿ ಕೆರೆಯನ್ನು ಪಕ್ಷಿಧಾಮವನ್ನಾಗಿಸಲಿ ಎಂಬುದು ಈ ಭಾಗದ ಜನರ ಮಹತ್ತರ ಕೋರಿಕೆಯಾಗಿದೆ.